Sanjay Gubbi ಅವರೇ, ವನ್ಯಜೀವಿ ತಜ್ಞರು ಅಂತ ಕರ್ನಾಟಕದಲ್ಲಿ ಬಹಳಷ್ಟು ಆಯ್ದ ಹೆಸರುಗಳು ನಾವು ಯಾವಾಗಲೂ ನೋಡ್ತೀವಿ. ಆದರೆ ಮೊದಲಿಗೆ ಮೇಲ್ಪಂಕ್ತಿಯಲ್ಲಿ ಬರೋದು ನಿಮ್ಮ ಹೆಸರು. ಹಾಗೆ ನೀವು ನಿಮ್ಮನ್ನು ನೀವು ಅದಕ್ಕಾಗಿ ಮುಡಿಪಾಗಿಟ್ಕೊಂಡಿದ್ದೀರಾ. ಆ ವನ್ಯಜೀವಿಗಳ ನಡುವಲ್ಲೇ, ಆ ಕಾಡಿನ ನಡುವಲ್ಲೇ ನಿಮ್ಮ ಜೀವನ ಕಳೀತಾ ಇದ್ದೀರಾ. ಕಳೀತಾ ಇದ್ದೀರಾ ಅನ್ನೋದಕ್ಕಿಂತ ಹೆಚ್ಚಾಗಿ ಸಂಭ್ರಮಿಸ್ತಾ ಇದ್ದೀರಾ ಅಂತಲೇ ಹೇಳಬಹುದು. ಒಂದು ಸಲ ಈ 30 ವರ್ಷಗಳ ಜರ್ನಿನ ಹೆಂಗೆ ವರ್ಣಿಸ್ತೀರಾ ನೀವು?
ಭಾಳ ಖುಷಿಯಾಗಿ ಪ್ರತಿ ರಾತ್ರಿಯೂ ನಮಗೆ ಸಂತೋಷವಾಗಿ ನಿದ್ದೆ ಬರ್ತದೆ. ಅಂದರೆ ಅಷ್ಟು ಆತ್ಮತೃಪ್ತಿ ಇರ್ತದೆ ಈ ಕೆಲಸದಲ್ಲಿ.
ಹ್ಮ್
ಮತ್ತು ಇನ್ನೊಂದು ಪದ, ನೀವು ಒಂದು ಪದ ಉಪಯೋಗಿಸಿದ್ರಿ, ವನ್ಯಜೀವಿ ತಜ್ಞರು ಅಂತ. ಖಂಡಿತ ನಾನು ವನ್ಯಜೀವಿ ತಜ್ಞ ಅಲ್ಲ.
ಹ್ಮ್ ಹ್ಮ್
ಯಾರೂ ವನ್ಯಜೀವಿ ತಜ್ಞರಾಗಲಿಕ್ಕೆ ಸಾಧ್ಯತೆಯೇ ಇಲ್ಲ.
ಯಾಕೆ?
ಯಾರೂ ನಿಸರ್ಗ ಅಷ್ಟು ಕ್ಲಿಷ್ಟಕರವಾದ ವಿಚಾರ.
ಹ್ಮ್
ಅದರಲ್ಲಿ ಒಂದರಲ್ಲೊಂದು ಒಂದರಲ್ಲೊಂದು, ಇದೊಂಥರ ಮಹಾಭಾರತ. ಅವು ಮಹಾಭಾರತದಲ್ಲೂ ಉಪಕಥೆಗಳಿರ್ತದೆ, ಉಪಕಥೆಗಳಲ್ಲೂ ಉಪಕಥೆಗಳಿರುತ್ತಲ್ಲ, ಆ ಥರ.
ಹ್ಮ್
ಹಾಗಾಗಿ ವನ್ಯಜೀವಿ ಸಂರಕ್ಷಣೆ, ವನ್ಯಜೀವಿಗಳ ಬಗ್ಗೆ, ನಿಸರ್ಗದ ಬಗ್ಗೆ ಯಾರೂ ತಜ್ಞರಾಗಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಅದರದ್ದು ಒಂದು ಪುಟ್ಟ ಅಂಶವನ್ನು ನಮ್ಮ ಜೀವನ ಪರ್ಯಂತ ಸವಸಿದ್ರೂ ಒಂದು ಪುಟ್ಟ ಅಂಶವನ್ನು ಮಾತ್ರ ನಾವು ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಆಗಿರುತ್ತೆ.
ಹ್ಮ್
ಆದರೆ ಒಂದು ವಿಚಾರ ಅಂತೂ ಗ್ಯಾರಂಟಿ, ನಾನು ಹಿಂದಿನ ಒಂದು ನನ್ನ ಜೀವನದ ಭಾಗದಲ್ಲಿ ನಾನು ಇಂಜಿನಿಯರು, ಅದನ್ನು ಬಿಟ್ಟು ಇಲ್ಲಿಗೆ ಬಂದಮೇಲೆ ಪ್ರತಿ ರಾತ್ರಿಯೂ ಸಂತೋಷವಾಗಿರ್ತೀವಿ, ಸಂತೋಷವಾಗಿ ನಿದ್ದೆ ಬರುತ್ತೆ ನಮಗೆ.
ಹ್ಮ್ ಹ್ಮ್ ಹ್ಮ್
9 ಗಂಟೆಗಾದರೆ ನಿದ್ದೆ ಬಂದ್ಬಿಡುತ್ತೆ ನನಗೆ, ಅಷ್ಟು ಖುಷಿಯಾಗಿರುತ್ತೆ.
9 ಗಂಟೆಗೆ?
ಹೌದು,
ಎಂಥ ಅದೃಷ್ಟವಂತರು ಸರ್ ನೀವು.
4 ಗಂಟೆಗೆ ಎಚ್ಚರ ಆಗುತ್ತೆ. ಇದಕ್ಕಿಂತ ಅದೃಷ್ಟ ಏನು ಬೇಕು? ಯಾಕೆ ಅಂದರೆ ಆತ್ಮತೃಪ್ತಿ ಅಷ್ಟು ಚೆನ್ನಾಗಿರುತ್ತೆ ನಮಗೆ.
ಹಾಗಾದರೆ ನೀವು ಯಾವತ್ತೂ ಸೂರ್ಯೋದಯ ಮಿಸ್ ಮಾಡ್ಕೊಂಡಿಲ್ಲ?
ಖಂಡಿತ ಮಿಸ್ ಮಾಡ್ಕೊಂಡಿಲ್ಲ ಮೇಡಮ್.
ಎಷ್ಟು ವರ್ಷದಿಂದ?
ಎಲ್ಲೋ ಒಂದು ಕಳೆದ 30-35 ವರ್ಷ ಆಗಿರ್ಬೋದೇನೋ.
ಹ್ಮ್
ಎಂದೂ ನಾವು ಎಲ್ಲೋ ಬಹಳ ಅಪರೂಪ, ನಾವು 6 ಗಂಟೆ 7 ಗಂಟೆಗೆ ಎದ್ದಿರೋದೆಲ್ಲ ಬಹಳ ಅಪರೂಪ ನನ್ನ ಜೀವನದಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ವನ್ಯಜೀವಿಗಳು ಸಹ ಬೇಗ ಎದ್ದೇಳ್ತವೆ ನೋಡಿ. ಅಂದರೆ ರಾತ್ರಿ ನಿಶಾಚಾರಿ ಪ್ರಾಣಿಗಳು ಇರುತ್ತೆ, ಬೆಳಗಿನ ವನ್ಯಜೀವಿಗಳು ಅವುಗಳ ಸಂಪೂರ್ಣ ದಿನಚರಿ ಪ್ರಾರಂಭ ಮಾಡೋದೇ ಸೂರ್ಯ ಬೆಳಗಾಗೋಕ್ಕಿಂತ ಮುಂಚೆನೆ.
ಹ್ಮ್
ಅದರೊಟ್ಟಿಗೆ ನಾವು ಅದನ್ನು ನೋಡಬೇಕು, ಅದರೊಟ್ಟಿಗೆ ಸಂಭ್ರಮಿಸಬೇಕು ಅಂತ ಹೇಳಿದ್ರೆ ನಾವು ಬೇಗ ಎದ್ದಿರಬೇಕು.
ಹ್ಮ್
ಅದಾದ ನಂತರ ನಾವು ಒಂದು ವನ್ಯಜೀವಿ ನಿಸರ್ಗಗಳನ್ನ ನೋಡಿ ಆನಂದಿಸೋದು, ನಂತರ ಅವುಗಳ ಸಂರಕ್ಷಣೆಗೆ ಕೆಲಸ ಮಾಡೋದಿದೆಯಲ್ಲ, ಅದು ನೀವು ಎಷ್ಟು ದಿವಸ ಕಳೆದ್ರೂ ಆ ಕೆಲಸ ಕಡಿಮೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನ್ನ ಹತ್ರ ಸಾಕಷ್ಟು ಯುವಕರು ಯುವತಿಯರು ಬರ್ತಾರೆ, ಸರ್ ನಾವು ವನ್ಯಜೀವಿಗಳ ಬಗ್ಗೆ ಕೆಲಸ ಮಾಡಬೇಕು ಅಂತ ಇದ್ದೀವಿ, MSc ಮಾಡಲಾ, PhD ಮಾಡಬೇಕಾ, ಯಾವ ವಿಚಾರವಾಗಿ ಮಾಡಬೇಕು, ಯಾವುದು ಬಗ್ಗೆ ನಾನು ಕೆಲಸ ಮಾಡಿದ್ರೆ ನನಗೆ ಕೆಲಸ ಸಿಕ್ಕುತ್ತೆ ಅಂತೆಲ್ಲ ಬರ್ತಾರೆ.
ಹ್ಮ್
ಅವ್ರಿಗೆ ನಾನು ಎರಡು ವಿಚಾರ ಹೇಳ್ತೀನಿ.
ಹ್ಮ್
ಒಂದು, ವನ್ಯಜೀವಿ ವಿಜ್ಞಾನ ಅನ್ನೋದು ಬೇರೆ, ವನ್ಯಜೀವಿ ಸಂರಕ್ಷಣೆ ಅನ್ನೋದು ಎರಡೂ ಬೇರೆ ಬೇರೆ ವಿಚಾರಗಳು. ಮತ್ತು ಎರಡೂ ಕೆಲಸಗಳನ್ನು ಬೇರೆ ವಿಧವಾದ ಕೆಲಸಗಳು.
ಹ್ಮ್
ನೀವು ವನ್ಯಜೀವಿ ವಿಜ್ಞಾನ ತಗೊಂಡ್ರೆ ಸಂಜೆ 5 ಗಂಟೆಗೆ ಆಫೀಸ್ ಮುಚ್ಚಿ ಮನೆಗೆ ಹೋಗೋಂಗೆ ಹೋಗ್ಬೋದು ನೀವು.
ವನ್ಯಜೀವಿ ವಿಜ್ಞಾನ ಅಂದರೆ?
ವಿಜ್ಞಾನ ಮಾಡಿದರೆ ನೀವು MSc ಮಾಡ್ತೀರಾ, PhD ಮಾಡ್ತೀರಾ, ಆಮೇಲೆ ಒಂದು ವೈಜ್ಞಾನಿಕ ನಿಯತಕಾಲಿಕೆಗಳಲ್ಲಿ ನಿಮ್ಮ ಪೇಪರ್ಗಳನ್ನ ಪಬ್ಲಿಷ್ ಮಾಡ್ತೀರಾ, ಏನು ಅಧ್ಯಯನ ಮಾಡಿರ್ತೀರ ಅದನ್ನು ಪಬ್ಲಿಷ್ ಮಾಡ್ತೀರಾ.
ಹಾಂ.
5 ಗಂಟೆಗೆ ಬಾಗ್ಲು ಹಾಕೊಂಡು ನೀವು ಮನೆಗೆ ಹೊರಟು ಹೋಗ್ಬೋದು ನೀವು.
ಹ್ಮ್.
ಆದರೆ ವನ್ಯಜೀವಿ ಸಂರಕ್ಷಣೆ ಅಂತ ಮಾಡ್ತೀರಲ್ಲ, ಅದಕ್ಕೆ ನೀವು ತೊಡಗಿಸ್ಕೊಂಡ್ರೆ 24 ಗಂಟೆ ಕೆಲಸ ಮಾಡಬೇಕು.
ಹ್ಮ್ ಹ್ಮ್.
ಯಾಕೆಂದರೆ ಅದು ಹೊಟ್ಟೆಯಿಂದ ಬರುವಂಥ ವಿಚಾರ, ಹೃದಯದಿಂದ ಬರುವಂಥ ವಿಚಾರ.
ಹ್ಮ್.
ನಾವು ಮರಿಲಿಕ್ಕಾಗೋದಿಲ್ಲ, ಮಲ್ಕೊಳ್ಳೋಕ್ಕಾಗೋದಿಲ್ಲ. ಮಲ್ಕೊಂಡ್ರೂ ಯೋಚನೆ ಇರುತ್ತೆ ಅದ್ರ ಬಗ್ಗೆ.
ಹ್ಮ್ ಹ್ಮ್.
ಪ್ರತಿ ದಿವಸನೂ ಸಮಾಜ ಏನೋ ಒಂದು ಸವಾಲನ್ನು ಒಡ್ಡುತ್ತಾ ಇರುತ್ತೆ ವನ್ಯಜೀವಿ ಸಂರಕ್ಷಣೆಗೆ.
ಹ್ಮ್.
ಹಾಗಾಗಿ 24 ಗಂಟೆ 365 ದಿವಸ ನೀವು ಕೆಲಸ ಮಾಡಬೇಕು ಅಂದರೆ ವನ್ಯಜೀವಿ ಸಂರಕ್ಷಣೆಗೆ ಬನ್ನಿ.
ಹ್ಮ್.
ಬರೀ ಆರಾಮಾಗಿರಬೇಕು, 9 ರಿಂದ 5 ಕೆಲಸ ಮಾಡಬೇಕು ಅಂದರೆ ಇಕಾಲಜಿ, ಅದೆಲ್ಲ ಆಗಬೇಕು ಅಂದರೆ ನೀವು ವನ್ಯಜೀವಿ ವಿಜ್ಞಾನಕ್ಕೆ ಹೋಗಿ.
ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗಬೇಕು. ಹಾಂ ಹಾಂ.
ಮತ್ತು ವನ್ಯಜೀವಿ ಸಂರಕ್ಷಣೆಗೆ ಬಂದ ತಕ್ಷಣ ನೀವು ಕೆಲಸ ಮಾಡಬೇಕು.
ಹ್ಮ್.
ಎಲ್ಲ ಮಾಡೋ ಕೆಲಸನೂ ಸಮಾಜದ ಪರವಾಗೇ ನಾವು ಮಾಡ್ತಾ ಇರಲ್ಲ.
ಹ್ಮ್ ಹ್ಮ್.
ಅಂದರೆ ಇವಾಗ ಕಾಡು ಕಡಿಬೇಕು ಅಂದರೆ ಅದಕ್ಕೆ ಬೆಂಬಲ ಜಾಸ್ತಿ ಇರುತ್ತೆ. ಕಾಡು ಕಡಿಬೇಡಿ ಅಂತ ಹೇಳಿದ್ರೆ ಬೆಂಬಲ ಕಡಿಮೆ ಇರುತ್ತೆ.
ಹ್ಮ್. ಹ್ಮ್.
ಅಂದರೆ ಒಂದು ಪ್ರದೇಶದಲ್ಲಿ ಹೆದ್ದಾರಿ ಮಾಡಬೇಡಿ, ಅಣೆಕಟ್ಟು ಕಟ್ಟಬೇಡಿ, ಮೇಕೆದಾಟು ಯೋಜನೆ ಮಾಡಬೇಡಿ ಅಂದರೆ ಸಮಾಜದ ಸಂಪೂರ್ಣ ಬೆಂಬಲ ಸಿಕ್ಕೋದಿಲ್ಲ.
ಹೌದು, ಹೋರಾಟಗಳು ಜೋರಾಗಿರತ್ತೆ.
ಹಾಗಾಗಿ ಹೌದು, ಮತ್ತು ಅದ್ರ ವಿರುದ್ಧವಾಗಿರುವಂತಹ ಹಲವಾರು ಶಕ್ತಿಗಳಿರುತ್ತೆ, ಅದ್ರ ವಿರುದ್ಧ ನೀವು ಕೆಲಸ ಮಾಡಬೇಕಾಗತ್ತೆ.
ಹ್ಮ್.
ಹಾಗಾಗಿ ನೀವು ಮನಸ್ಫೂರ್ತಿ ಸಂತೋಷದಿಂದ ಕೆಲಸ ಮಾಡಿದ್ರೂ ನಿಮಗೆಲ್ಲರೂ ಬೇಷ್ ಅಂತ ಹೇಳೋದಿಲ್ಲ.
ಹ್ಮ್.
ಅದರಲ್ಲಿ ವನ್ಯಜೀವಿ ಸಂರಕ್ಷಣೆಯಲ್ಲಿ ಕೆಲಸ ಮಾಡೋರು ಇರ್ಬೋದು, ಪರಿಸರವಾದಿಗಳು ಸಹ ನಿಮ್ಮನ್ನು ಬಹುಶಃ ಬೇಷ್ ಅಂತ ಹೇಳೋದಿಲ್ಲ.
ಹ್ಮ್.
ಆದರೆ ನಿಮ್ಮ ಆತ್ಮಕ್ಕೆ ಬಹಳ ಸಂತೋಷ ಇರುತ್ತೆ, ನಿಮಗೆಂದೂ ಕೆಲಸದ ಕಡಿಮೆ ಇರೋದಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗೇನು IT ಇಂಡಸ್ಟ್ರಿನಲ್ಲಿ ಅವರಿಗೆ ಕೆಲಸ ಕಳ್ಕೊಂಡ್ರು, ಬಾಷ್ನವರು 3000 ಕೆಲಸ ತೆಗೆದ್ರು, ಅಥವಾ ಇನ್ಯಾವುದೋ ಗೂಗಲ್ನವರು ಒಂದು 4000 ಕೆಲಸ ತೆಗೆದ್ರು ಅಂತ ಹೇಳ್ತಾರಲ್ಲ, ಆ ಥರ ನಮ್ಮ ಫೀಲ್ಡ್ನಲ್ಲಿ ಆಗೋದೇ ಇಲ್ಲ.
ಹಾಂ ಹಾಂ ಹಾಂ.
ಯಾವಾಗಲೂ ಕೈ ತುಂಬ ಕೆಲಸ ಇರ್ತದೆ, ಯಾವಾಗಲೂ ನೀವೇನೋ ಒಂದು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ಬೋದು.
ಹ್ಮ್. ಅದಕ್ಕೆ ಇಚ್ಛಾಶಕ್ತಿ ಬಹಳ ಮುಖ್ಯ ಅಂತ ಅನ್ಸುತ್ತೆ. ಅಂದರೆ ನಿಮಗೇನು ಬೇಕು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಇರಬೇಕು.